ನಮಸ್ಕಾರ. ಪ್ರಸಿದ್ಧ ಕವಿ ಡಾ.ಸಿ.ರವೀಂದ್ರನಾಥ್ ಅವರ ಒಂದು ಕವಿತೆ. ಕವಿತೆಯ ಶೀರ್ಷಿಕೆ "ಕುಂತಿ". ಈ ಕವಿತೆಯನ್ನು ನಾನು ಅವರ ಹೊಳೆಗುಂಟ ನಡೆದ ಹುಡುಗಿ ಎನ್ನುವ ಸಂಕಲನದಿಂದ ಆರಿಸ್ಕೊಂಡು ಓದ್ತಾ ಇದ್ದೀನಿ. ಗಂಗೆಯ ತಟದಲ್ಲಿ ನಿಂತಿದ್ದಾನೆ ಆಳೆತ್ತರದ ಮಗ. ಗಂಗೆಯ ತಟದಲ್ಲಿ ನಿಂತಿದ್ದಾನೆ ಆಳೆತ್ತರದ ಮಗ. ಮೊದಲ ಕುತೂಹಲದ ಸಾಕ್ಷಿಯಾಗಿ ಎಷ್ಟೊಂದು ನೆನಪುಗಳು. ಮೈತುಂಬ ನಕ್ಷತ್ರಗಳ ಕಚಗುಳಿ, ಹಾಸಿಗೆಯ ಮೇಲೆ ಹಾಲು ಚೆಲ್ಲಿದ್ದ ಚಂದ್ರ, ಸೂರ್ಯನ ಬಿಸಿಯನ್ನೂ ಹೀರಿಕೊಂಡಿದ್ದ ಹುಮ್ಮಸ್ಸು. ಎಲ್ಲ ಪಂಚಭೂತಗಳು ಒಟ್ಟಾಗಿ ಕುಡಿಯೊಡೆದು ಬಂದಾಗ ಧಡಕ್ಕನೆ ತೆರೆದುಕೊಂಡಿತ್ತು ವಾಸ್ತವ. ತೇಲಿದ್ದೆ ನೀನು ಇದೇ ಗಂಗೆಯಲ್ಲಿ, ತೇಲಿದ್ದೆ ನೀನು ಇದೇ ಗಂಗೆಯಲ್ಲಿ, ಬೆರೆತ ಕಣ್ಣೀರು ಹರಿದಿತ್ತು ನಿನ್ನ ಬೆಂಗಾವಲಾಗಿ. ನೆನಪುಗಳ ಹೊತ್ತೊಯ್ದ ನದಿಗೆ ನೆನಪಿನ ಹಂಗಿಲ್ಲ. ಅದೇ ಮೊದಲು ಅದೇ ಕೊನೆ, ತಾಯ್ತನದ ನಿಜ ಪುಳಕ ಸವಿದದ್ದು. ಕಣ್ಣಂಚಿನಿಂದ ಮರೆಯಾದ ನಿನ್ನ ಮನದಲ್ಲಿ ಬೆಸೆದಿದ್ದೆ, ಹುಡುಕಿದ್ದೆ ನಿನ್ನನ್ನೇ ಪ್ರತಿ ಮಗುವ ಮೊಗದಲ್ಲಿ. ಈಗ ಬಂದಿದ್ದೇನೆ, ಈಗ ಬಂದಿದ್ದೇನೆ, ಹಾಲೂಡಿಸದೆ ತಲೆಯನ್ನೇವರಿಸದೆ ಸೆರಗೊಡ್ಡಿ ಬೇಡುತ್ತ. ತೊಟ್ಟ ಬಾಣ ತೊಡಬೇಡ, ದಯವಿಟ್ಟು ನನ್ನ ಕ್ಷಮಿಸಬೇಡ. ತೊಟ್ಟ ಬಾಣ ತೊಡಬೇಡ, ದಯವಿಟ್ಟು ನನ್ನ ಕ್ಷಮಿಸಬೇಡ. ಧನ್ಯವಾದಗಳು.